ಹ್ಯಾಪಿ ಹೋಲಿ.
ಸುಮ್ಮನೆ ತಿಕ್ನ ತಿಕ್ತಾನ
ಸಾಕು.
ಹೋಳಿ ನೋಡಿ ಹೊಯ್ಕೊಳಾರ ಬಾಯಿಗೆ ಹೋಳಿಗೆ ತುಪ್ಪ ಅಂತೇಳಿ ಎಲ್ಲರೂ ನಾವು ಬೆಳಗ್ಗೆ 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 ಹಾಕ್ಬಿಟ್ಟಾರು. ಇವ್ರು ಬೆಳಗ್ಗೆಗೆ ಹೋಳಿಗೆ ಪಲ್ಯ ಮಾಡತ್ತಾರ. ಹ್ಮ್ ಇಲ್ಲೆಲ್ಲರ ಮನ್ಯಾಗ ಇರ್ತಾವ ನೋಡು ಲಕ್ಷ್ಮೀ ಕಂಬ ಹಳ್ಳಿ ಒಳಗೆಲ್ಲ.
ಅವನು ಅವನ ಹಚ್ತಾನ ನೋಡ ಇಲ್ಲ ಕೈ.
ಅಲ್ಲಿ ಅಲ್ಲಿ ಮಾಮ. ಏನಾತ? ಊಟಕ್ಕೆ ಯಾರ ಮನೆಗೆ ಹೋಗೋಣ? ನಿಮ್ಮ ಮನೆಗೆ ನೋಡ್ರಿ, ನಮ್ಮ ಹಳೆ ಆಗ್ಬೇಕ್ರಿವ. ಅವಂಗ ಈ ಕಡೆ ಬ್ಯಾರ್ಲ್ನಾಗ ಮುನ್ಗುಂತೀರಿ ಬಂದ ಬಂದ್ವಿ ನೋಡ್ರಿ. ಮಾತ್ ಮುಣೈತು ದೀಪ ಚೆನ್ನ ಬಂದ್ವಿ. ಚಿಕ್ಕಮ್ಮರ ಕಡೆ ಹೊರ ನಿಂತಾರ ಇವ್ರು ಚಿಕ್ಕಮ್ಮರ.
ಇಬ್ರು ಚಿಕ್ಕಮ್ಮರ ಮನೆ ಅಕ್ಕಪಕ್ಕ ಅದಾವ್ರಿ. ಬರತ್ಲೆ ಅವ್ರು ಹೊರಗ ಇದ್ರು, ಅಲ್ಲಿ ಹೋಗಿ ಬಂದ್ವಿ.
ಹ್ಞೂ, ಮಗದ ಮಗ್ಲ. ಹ್ಞೂ ಹ್ಞೂ
ಇದೆ ನಮ್ಮ ಚಿಕ್ಕಮ್ಮರ ಮನೆ. ಎಷ್ಟು ಚಂದ ಅದಾವ ನೋಡು,
ಹ್ಞೂ ಯಾಕೆ ಮಾತಾಡಿದ್ನಲ್ಲ ತಂದು ಬಂದ ತಕ್ಷಣ.
ಒಂದ ಕಡೆ ಹಾಕ್ಯಾರ. ಅದು ಒಳದು ಏನ ಬಿಡಮ್ಮ ಸಾಮಾನು.
ಕಾಟ. ಹ್ಞೂ, ಈ ಕಡೆ ಒಂದು ಅಂಗಡಿ ಅಂತ ಮಾಡ್ರಿ.
ಈಗ ಬಂದ್ ಒಂದ್ ಅರ್ಧ ತಾಸು ಆತ್ ನೋಡಪ್ಪ ಬಂದ್. ಹ್ಮ್
ನಿನ್ ಮ್ಯಾಗ ಕುಂದಿರ್ತಿ?
ನೀನು ಮನೆ ರೂಮ್ನ್ಯಾಗ ಅದೇನ? ಹ್ಮ್ ರೂಮ್ನ್ಯಾಗ ಹೌದಾ?
ಅಲ್ಲಿ ಕುಂದ್ರೆ ಹೆಂಗೆ ಕುಂಡಿಸ್ಬೇಕಪ್ಪ?
ಏನಪ್ಪ?
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ಸ್ನೇಹಿತರೆ. ಬರ್ರಿ, ನಿನ್ನೆ ಬಂದ್ವಲ್ಲ ಊರಿಗೆ, ಚಿಕ್ಕಮ್ಮನ ಊರಿಗೆ, ಅವ್ರ ಮನೆಗೆ ಬಂದ್ವಲ್ಲ, ಆ ಕಡೆಯಿಂದ ಈ ಕಡೆ ಮನೆಗೆ ಬಂದ್ವಿ. ಅಲ್ಲಿಂದ ಲಾಗ್ ಕಂಟಿನ್ಯೂ ಆಗುತ್ತಾ ಮ ನೋಡ್ಕೊಂಬರ್ರಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ ಸ್ನೇಹಿತರೆ. ಇಲ್ಲಿ ನೋಡ್ರಿ, ರಾತ್ರಿದು ಬಂದ್ವಿ. ಚಿಕ್ಕಮ್ಮ ನಾಷ್ಟ ಅದು ಸ್ವಲ್ಪ ಬಿಸಿದು ನಾಷ್ಟ ಅದು ಮಾಡಿಕೊಟ್ರು. ತಿನ್ನಿಸಿಂದ ರಾತ್ರಿ ಊಟ ಅದೆಲ್ಲ ಮಾಡಿ ಮಲ್ಕೊಂಡ್ಮೇಲೆ ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಲಾಗ್ ಕಂಟಿನ್ಯೂ ಆಗಕತ್ತೈತ್ರಿ. ಏನಪ್ಪ ಅಂದರೆ ಹೋಳಿ ಹುಣ್ಣಿಮೆ ಆಗಿತ್ತು. ಹೋಳಿ ಹೋಳಿ ಹುಣ್ಣಿಮೆ ಅಲ್ರಿ, ಹಾಗಾಗಿ ಚಿಕ್ಕಮ್ಮ ಅದು ಕಡ್ಲೆ ಹುರಿಯೋದು ಪದ್ಧತಿ ರೀ. ಕಾಮನ್ ಸುಡ್ತಾರಲ್ಲ ಹಳ್ಳಿ ಕಡೆ ಎಲ್ಲ, ಕಡ್ಲೆ ಹುರ್ಕೊಂಡು ತಿಂತಾರೆ. ನಮ್ಮ ಕಾಕ ಕರೆಕ್ಟ್ ನಾಲ್ಕೂವರೆ ಸುಮಾರು ಕಾಮನ್ ಸುಟ್ಟಿದ್ದು ಹೋಗಿ ಅದು ಕೆಂಡ ತೊಗೊಂಬರ್ತಾರೆ. ಅದನ್ನು ತೊಗೊಂಬಂದು ಅದನ್ನ ಕಡ್ಲೆ ಸುಟ್ಟದ್ರೊಳಗೆ ಅದನ್ನು ಬೆಂಕಿ ತೊಗೊಂಡು ಒಲೆ ಹಚ್ತಾರೆ ಅವತ್ತು. ಇದು ಹಳ್ಳಿ ಒಡ ಹಳ್ಳಿ ಒಳಗೆ ಹೋಳಿ ಹುಣ್ಣಿಮೆ ದಿವ್ಸ ಮಾಡೋ ಅಂಥ ಸಂಪ್ರದಾಯ, ಪದ್ಧತಿ ಕೂಡ.
ಪದ್ಧತಿ.
ನಮ್ಮ ಕಾಕ ತಂದಿಟ್ಟು ಹೋಗಿದ್ದ. ಆದ್ರೆ ಹೊರಗಡೆ ಸುಡಾಕ ಅವು ಇಡೀ ಒಣಗಿದ್ದು ಬಳ್ಳ ಏನಂತೀವಿ ಅದಕ್ಕೆ, ಬುಡ್ಡಿ ಅಂತೀವಿ ರೀ, ಕಡ್ಲೆ ಬುಡ್ಡಿ.
ಹ್ಞೂ.
ಅದು ಗಿಡ ಒಣಗಿದ ಗಿಡಕ್ಕೆ ಬುಡ್ಡಿ ಅಂತ ಕರಿತೀವಿ ನಮ್ಮ ಆಡ ಭಾಷೆದೊಳಗೆ. ಅದಿದ್ರೆ ಸುಡ್ತಾರೆ ಹೊರಗೆ ಅಂಗಳದಾಗ ಕುಂತು. ಆದರೆ ಇಲ್ಲಿ ಬಿಡಿಸಿರೋಂಥ ಕಾಳುಗಳಿದ್ವು, ಹಾಗಾಗಿ ಹೊರಗೆ ಸುಡಾಕ ಇದಾಗಲಿಲ್ಲ ಅಂಥೇಳಿ ಚಿಕ್ಕಮ್ಮ ಅದ ಕೆಂಡಲ್ಲೇ ಒಲೆ ಉರಿ ಮಾಡಿ ಕಡ್ಲಿನ ಸುಡಾಕತ್ತಾಳ್ರಿ. ಇವು ಇವನ್ನ ತಿನ್ನೋದ್ರಿಂದ ಹಲ್ಲುಗಳು ಭಾಳ ಗಟ್ಟಿ ಆಕ್ಕವು ಅನ್ನೋದೊಂದು ರೂಢಿ.
ಹಿರಿಯರು ಹೇಳೋದು. ತಿನ್ನಬೇಕು ವರ್ಷಕ್ಕೊಂದಿಂದಲೇ ಕಾಮನ್ ಸುಟ್ಟಿದ ಕಿ ಕೆಂಡದಿಂದ ಒಲೆ ಹಚ್ಚಿ ಕಡ್ಲೆ ಹುರ್ಕೊಂಡು ತಿನ್ಬೇಕು ಅನ್ನೋದು. ಹಾಗಾಗಿ ಇಲ್ಲ ಹುರಿತೀನಿ, ಹಂಗೆ ತಪ್ಪಿಸ್ಬಾರ್ದು ಅಂತಂದು ಆಯ್ತು ಹುರಿಯವ್ವ ಅಂತಂದೆ.
ಸ್ನೇಹಿತರೆ, ಇವ್ರು ನೋಡ್ರಿ ಎದಕ್ಕೆ ಹೋಗಿದ್ರಿ ಬೆಳಿಗ್ಗೆ ಆರು ಗಂಟೆಗೆ?
ವಾಕಿಂಗ್
ಆರು ಗಂಟೆಗೆ ವಾಕಿಂಗ್ ಹೋಗಿ ಬಂದಾರ.
ನಮ್ಮ ಮಳೆ ಇಲ್ಲೇ ಒಂದು ಕಿಲೋಮೀಟರ್ ಅಂತ ಕರ್ಕೊಂಡೋಗಿ ಮೂರು ಕಿಲೋಮೀಟರ್ ಕರ್ಕೊಂಡೋಗ್ಯಾನ. ಹೈರಾನ್ ಹೈರಾನ್ ಎಷ್ಟೋ ದಿನ ಆಗಿ ನಡೆದಿದ್ದಿಲ್ಲ, ನಡೆದಾರ ಬಂದು.
ನಡ್ದ ಕಾಲದ ಇವರ್ ಬಿಟ್ಬಿಡ.
ಹ್ಞೂ
ನಮ್ಮ ಮನ್ವಿತಿ ಈಗ ಎದ್ದನ್ರಿ, ತನ ಅಂತ ಎದ್ದ ಆಗಲ್ಲ ಎದ್ದಾನ. ಹಾಂ, ಐದು ಗಂಟೆಗೆ ಎದ್ದು ಹೊಳ್ಳಿ ಮಕ್ಕೊಂಡು.
ಸ್ನೇಹಿತರೆ, ಇಲ್ಲಿ ಕುತ್ಕೊಂಡಾರಲ್ರಿ ಹೊರಗಡೆ, ಇವರು ನಮ್ಮ ಕಾಕ. ಮನೇಲಿರೋದು ಇಬ್ಬರೇ, ಇವರೇ ಇಷ್ಟ. ನಮ್ಮ ಕಾಕ ನಮ್ಮ ಸಣ್ಣ ಅಷ್ಟೇ ಇರೋದು. ನಮ್ಮ ತಂಗಿ ಚೈತ್ರನಂತೂ ಮದುವೆ ಮಾಡಿಕೊಟ್ಟಾರ, ಆಕೆ ಗಂಡನ ಮನ್ಯಾಗ ಇರ್ತಾಳೆ. ಆಮೇಲೆ ನಮ್ಮ ತಮ್ಮ ಬೆಂಗ್ಳೂರಾಗ ಇರ್ತಾನೆ, ಕೆಲಸ ಮಾಡೋಕೆ ಬೆಂಗ್ಳೂರಾಗ ಅದಾನ. ಸದ್ಯಕ್ಕೆ ಇರೋದು ಇವರಿಬ್ಬರು ಮಾತ್ರ ಮನೆಯಲ್ಲಿ. ನಿಮಗೆಲ್ಲ ಗೊತ್ತೈತಿ, ಚೈತ್ರನ ಆಲ್ಮೋಸ್ಟು ಕೆಲವು ವ್ಲಾಗ್ನಾಗೆಲ್ಲ ತೋರಿಸಿ ನಾನು. ಅವ್ರದ್ದು ಮನೆ ಇದು ನಾ ಬಂದಿರೋದು. ಆಕೆಗೆ ಗದಗ, ಆಕೆಗೆ ಮದುವೆ ಮಾಡಿ ಗದಗಿಗೆ ಕೊಟ್ಟಾರ, ಅಲ್ಲಿ ಇರ್ತಾಳೆ ಅವಳು. ಈಗ ಒಳಗಡೆ ಬಂದು ಚಿಕ್ಕಮ್ಮ ಚಹಾ ಮಾಡಿದ್ದು, ಚಹಾ ಕುಡಿಯಕತ್ತೀವಿ.
ಹ್ಯಾಪಿ ಹೋಲಿ.
ಅಳಾಗಿಲ್ಲ ಅವ ಭಾಳ ಬೆರಕೆ ಅದ ನಾನು ಚೋಟ್ ಮೆಣ್ಸಿಕಾಯಿ ಐತದ ಬೇರೆ ಐತದ. ಹ್ಞೂ ಅವ್ಗೆ ಈ ಕಡೆ ಬ್ಯಾರ್ಲ್ನಾಗ ಮುನ್ಕೋತಂತೀರಿ ಬಣ್ಣದ ಬ್ಯಾರ್ನಾಗ. ಚಲೋ ಇಲ್ಲ ನಿಮ್ಮ ಊರಾಗೇನ ಬನ್ನಿ ಇನ್ಮ್ಯಾಗ ಸ್ಟಾರ್ಟ್ ಅದ.
ಹಚ್ಕೊಲ್ಲ ನೀನು, ನೀ ಹಚ್ಕೊಳ್ಳಲ್ಲ, ನೀ ಹಚ್ಕೊಳ್ಳಲ್ಲ. ಹಚ್ಚಲ್ಲ ಎಷ್ಟಕ್ಕೋದಿ ಏನು ಮಾಡ.
ನಮ್ಮೆಲ್ಲದ ಹೋಲಿಗಳ ಹ್ಯಾಪಿ ಹೋಲಿ ಹ್ಯಾಪಿ ಹೋಲಿ ಹ್ಯಾಪಿ ಹೋಲಿ. ಅವಳೆ ಅಲ್ಲಿ ಹಚ್ಬಿಡಿಲ್ಲ. ನಮ್ಮ ಊರ ಭಾಳ ಶಗಣಿ ಗಿಗಣಿ ತತ್ತಿ ಗಿತ್ತೆಲ್ಲ ಹಚ್ಚ ಹಚ್ಚೆಲ್ಲ ರಾಡಿ ಅವಸ್ತಾರ.
ತಾಂಬರಿ ತಾಂಬರಿ.
ಏ ಇವ ನೋಡಿಲ್ಲ, ತನು ಹಚ್ಚ ನೋಡಲ್ಲ, ಅವ್ರ ಮಾಮಗ ಹಚ್ಚಲ್ಲ ತನು. ಏ ಕಂದ ಮಾಮಗ ಹಚ್ಚ ಮನು, ಏ ಮನು ಕಿರಣ್ ಮಾಮಗ ಹಚ್ಚ. ತಡಿ
ಮುಂಜಾನೆ ಹಚ್ಚನ.
ಬಿಡು ಬಿಡು ನನ್ನ
ಬ್ಯಾಲ್ ಮನ ನಮ್ಮ ಮನಾಗ ಹ್ಯಾಪಿ
ದೋಡ್ತಾನೆ ತಡಿ.
ಎಲ್ಲಿಗೆ ಕೊಡ್ರಿ.
ಒಳ್ಳೆ.
ಸಾಕು ಸಾಕು ಅಂತ. ಹಾ ನೋಡಲ್ಲ, ಅವಂಗ ಬಟ್ಲು ಬಿಡಾಕತ್ತೆ ನಿಂಗ.
ಹೇ ಬಾಯಲ್ಲಿ ಹಾ ಬಂಗಾರಿ ಚಂದ ಅದಿ ನೋಡು, ಚೆನ್ನಾಗಿ ಹಚ್ಚಿದಿ.
ನಿಂಗ ಹಚ್ತಾನ ನೋಡು. ಫಸ್ಟ್ ಟೈಮ್ ತನು ಹೋಳಿ ಆಡಿದ್ದು ಈ ವರ್ಷ.
ಹ್ಯಾಪಿ ಹೋಲಿ ಹ್ಯಾಪಿ ಹೋಲಿ ಹ್ಯಾಪಿ ಹೋಲಿ ಅಂತ
ಹ್ಯಾಪಿ ಹೋಳಿ ಅಂತ ಹೇಳ ತನು. ಹ್ಯಾಪಿ ಹೋಲಿ.
ಸುಣ್ಣ ತಿಕ್ನ ತಿಕ್ತಾನ ಮಗ.
ಸಾಕು ಬಿಡು. ಏಯ್
ಈ ಟೈಮ್ ಹೆಚ್ಚಿಂದ ಆತ.
ಹಾ ಈಟ್ ಮುಟ್ಟಿದ್ದ ದೊಡ್ಡದಿಲ್ಲಿ ಬಣ್ಣನ ಏಟು ಮುಟ್ಟಿಸೋಣ.
ಹ್ಮ್
ಹ್ಮ್ ಹ್ಮ್ ಈ ನೀರಿನ ಇದ್ರ ಕಾಲಿಡಲ್ಲ ಪತ.
ಶಿಲ್ಪ ನೀ ಎದ್ರ
ಹ್ಞೂ,
ತಗೋರಿಯಪ್ಪ, ತಗೋ, ಗ್ರೀನ್ ಐತೆ ನೋಡು, ಅಷ್ಟು ತಗೋ. ಈ ಎಡಗೈ ಇಡಿ, ಎಡಗೈ ಇಡಿ ಹಾಕ್ತೀನಿ.
ಅಲ್ಲಿ ಇದಕ್ಕೆ ಹಾಕಂತೀರಿ. ಇನ್ನೇ ಇದು ಎಣ್ಣೆ ಹಚ್ಚಿ ಹಚ್ಬೇಕು ಬೇಕವ, ಒಟ್ಟ ಹೋಗಲ್ಲ.
ಸ್ನೇಹಿತರೆ, ಸ್ವಲ್ಪ ನೀರು ಚೇಂಜ್ ಆಗಿ ನೆಗಡಿ ಐತಿ, ಅಡ್ಜಸ್ಟ್ ಮಾಡ್ಕೊರಿ. ಮಾತು ಸ್ವಲ್ಪ ಧ್ವನಿ ಸರಿ ಬರವಲ್ದು, ಗಂಟು ನೋವು ಐತಿ. ಫಸ್ಟಿಗೆ ನಾನು ಎತ್ಕೊಂಡು ಬಣ್ಣ ಹಚ್ಚಿದ್ನಲ್ಲ ಅವ್ನು ನನಗೆ, ಅವನು ನನ್ನ ಅಳಿಯ ರೀ. ಈ ಊರಾಗ ನನಗೆ ಅವನೊಬ್ಬನ ಅಳಿಯ, ನಮ್ಮ ಅಣ್ಣನ ಮಗ, ಅಂದ್ರೆ ನಮ್ಮ ದೊಡ್ಡಮ್ಮನ ಮಗನ ಮಗ. ಅವ್ನಿಗೆ ಅತ್ತೆಯರು ಜಾಸ್ತಿ ಜನ, ನಾವು ಇಷ್ಟರು, ಅವನೊಬ್ಬನ ಅಳಿಯ ಹಾಕದ. ಅವನ ಫಸ್ಟ್ ಈ ಹೋಳಿ ಸ್ಟಾರ್ಟ್ ಆಗಕ್ಕೆ ಕಾರಣ ಅವನು. ಅವನೊಂದು ಕಲರ್ ಹಿಡ್ಕೊಂಬಂದು ಫಸ್ಟ್ ನನಗೂ ಆ ಕಡೆ ಬಾಜು ನಮ್ಮ ಚಿಕ್ಕಮ್ಮ ಮಗಳು ನೇತ್ರಾಗ ಬಣ್ಣ ಹಚ್ಚಿದ. ಹೋಳಿ ಅಲ್ಲಿಂದ ಸ್ಟಾರ್ಟ್ ಆಯ್ತು. ಇವಳ ನೇತ್ರ ಅನ್ನ ನಿನ್ನೆ ಬಂದು ಉಳ್ಕೊಂಡ್ವಲ್ಲ ಫಸ್ಟಿಗೆ ರಾತ್ರಿ, ಅವ್ರ ಮಗಳು, ಆ ಚಿಕ್ಕಮ್ಮನ ಮಗಳು, ಆಕೆಗೆ ನನಗೆ ನೇ ಬಣ್ಣ ಹಚ್ಚಿದ. ಅಲ್ಲಿಂದ ಚಾಲು ಆಯಿತು ಹೋಳಿ ಹಬ್ಬ. ಚೆನ್ನಾಗಿ ಎಂಜಾಯ್ ಮಾಡಿದರು. ಏನಂದ್ರೆ ಮನು ತಂದ ಸಲುವಾಗಿ ಇವರೆಲ್ಲ ಒಂದು ವರ್ಷ ಆಡದೇ ಇರೋ ಹೋಳಿ ಹಬ್ಬನ ಈ ವರ್ಷ ಆಡಿದರು. ಅದು ಫುಲ್ ಖುಷಿ ಕೊಡೋಂಥದ್ದು ವಿಷಯ. ಇಲ್ಲಿ ಆಡೋದಿಲ್ಲ ಹೆಣ್ಮಕ್ಳು, ಮೊದಲನೇದಾಗಿ ಆಡೋದಿಲ್ಲ ಅಂತ ಇವ್ರು ಬಂದಿರೋಕ್ಕೋಸ್ಕರ ಬಣ್ಣ ಆಡಿದ್ರು ಎಲ್ಲರೂ. ಮನೆಯಷ್ಟು ಮನೆಯಷ್ಟು ಮಂದಿನ ಆಡಿದರು. ಇಲ್ಲೆಲ್ಲ ಹೆಂಗೆ ಮಾಡ್ತಾರೆ, ಮಕ್ಕಳು ಗಂಡು ಮಕ್ಕಳು ದೊಡ್ಡವರು ಅಷ್ಟೇ ಆಡ್ತಾರೆ. ಹೆಣ್ಣು ಸಣ್ಣ ಹುಡ್ರಿಂದ ಹಿಡಿದು ದೊಡ್ಡವರು ಯಾರೂ ಆಡೋದಿಲ್ಲ. ಆದರೆ ಈ ಸದ್ಯಕ್ಕೆ ಇವೆರಡು ಮನ್ಯಾಗ ಅಷ್ಟೇ ಸ್ಪೆಷಲ್ ಇದು ಹೋಳಿ ಹಬ್ಬ. ಎಲ್ಲರೂ ಆಡಿದ್ದು ನಾವು. ಭಾಳ ಅಂದ್ರೆ ಭಾಳ ಖುಷಿ ಕೊಡ್ತು. ಅವರು ಅದ ಅಂದರು, ಇವ್ರು ಇವರಿಬ್ಬರಿಂದ ನಾವು ಜೀವನದಾಗ ಫಸ್ಟ್ ಟೈಮ್ ಬಣ್ಣ ಆಡಿದ್ವಿ ಅಂತೇಳಿ. ನಮ್ಮ ಚಿಕ್ಕಮ್ಮ ಕಾಕ ಅವರೆಲ್ಲರೂ ಇಬ್ರು, ಅವರಿಬ್ಬರು ಇವರಿಬ್ರು ಖುಷಿ ಆತ್ರಿ. ಒಟ್ಟಿನಲ್ಲಿ ಹೋಳಿ ಹಬ್ಬ ಸ್ಪೆಷಲ್ ಆತು ಈ ವರ್ಷ.
ತೆಗಿ ನಮ್ಮ ಮನೆಯಿಂದ ನನ್ನ ಫೋಟೋ ತೆಗಿ.
ಏನು ಬರ್ತದ ಅಡಿಗೆ ಮಾಡತ್ತಾರನ? ಸ್ಲೋ ಬಡ್ಕೋಬೇಕು ಹೆಂಗ? ಇಲ್ಲ ಇಲ್ಲ.
ಹ್ಮ್ ಇದೆ
ಯಾಕ?
ತನ್ನ ತನ್ನ ಅವ್ರ ಅಜ್ಜಿಗ
ನಿಮ್ಮ ಮನೆ
ಲೇ ಲೇ, ಕಣ್ಣಿಗೆ ತಲೆಗೆ ಹಚ್ಬಾರ್ದು, ಕಪಾಳಕ್ಕೆ ಅಷ್ಟ ಹಚ್ಬೇಕು. ಏ ಬಾ ಬೆಚ್. ಏ ಅದಕ್ಕೇನಾಯ್ತು, ಬಾ ಚಂದ ಚರ ಅಲ್ಲ, ಬಣ್ಣ ಹಚ್ಕೊಳೋದಷ್ಟ.
ಬಾ ಅಕ್ಕ.
ಬರ್ತಾ ತಡಿ.
ಸ್ವಲ್ಪ ಸ್ವಲ್ಪ. ನಮ್ಮ ಊರಾಗ ಕೊಡಗಡ್ಲು ಉಗ್ಗಾಡ್ತೀವಿ ನಾವು.
ಸ್ವಲ್ಪ ಹಚ್ಕೋ.
ಇದು ನೋಡಿ ಬಂದು ಹೆಂಗ ವರ್ಷ.
ಅಲ್ಲ
ಹಾ ಚೂರ್ ಚೂರ್ ಹಚ್ರಿ.
ನಾ ರೇ ನಮ್ಮ ಎದುರು ಆಡ್ಸೋ ಜಗ್ಗ ಆಡ್ದ ಅಂತೀರಿ.
ಅವ್ರು ಆಡಲ್ಲ ಅಂತ ಇಲ್ಲಿ ಪಾಪ.
ಇಲ್ಲೆಲ್ಲ ಗೊತ್ತಿಲ್ಲ. ಅಯ್ಯೋ, ಸಾಕು ಏನು
ಹ್ಯಾಪಿ ಹೋಳಿ, ಹ್ಯಾಪಿ ಹೋಳಿ ಅಕ್ಕ.
ಅವನು ಅವನ ಹಚ್ತಾನಂತ ನೋಡ ಇಲ್ಲ ಕೈ.
ಅಲ್ಲಿ ಅಲ್ಲಿ ಮಾಮಾಗ
ತಂಬಲ್ಲಪ್ಪ
ಹಾ ಎಲ್ಲರಿಗೂ ಹಚ್ಚಾನ.
ಮನೆ ಮನೆ
ಇದು ನೀ
ನೋಡಿ ಇದ ನೋಡ, ಫಸ್ಟ್ ಬಣ್ಣ ಹಚ್ಕೊಂಡಿದ್ದು ನಮ್ಗೆ ಗೊತ್ತನೇ ಇದ್ದಿದ್ದಿಲ್ಲ ಅದು.
ಆಡು ಬಿಡ್ಬೆ, ವರ್ಷಕ್ಕೊಮ್ಮೆ ಏನಿರ್ತೈತಿ.
ಆಗ ನಮ್ಗೆ ಗೊತ್ತಿಲ್ಲಪ್ಪ, ನಮ್ಮ ಊರಾಗ ಆಡಾಗಿಲ್ಲ ಹೆಣ್ಮಕ್ಳೆಲ್ಲ.
ಇಡೀ ಮಾಮ ಮಾಮಾಗ ಹಚ್ಚಿಲ್ಲ ನಾನು.
ಮಾಮಗ ಹಚ್ಚಿಲ್ಲ.
ಕಂಟಿನ್ಯೂ ಹಂಗ ಮಾಡು, ಕಂಟಿನ್ಯೂ. ಮಾವರ ಹ್ಯಾಪಿ ಹೋಳಿ. ಬೆಂಗಳೂರಿಗೆ ಬರ್ದ ಆಡ್ತಿದ್ರೆ ಏನೋ ಗೊತ್ತಿಲ್ಲ, ನಮ್ಮ ಸಂಬಂಧ ಆಡಿದಿಲ್ಲ.
ಅಲ್ಲೆಲ್ಲ ಒಂದ್ಸತಿ ಉಗ್ಗರಿಸ್ಬಿಟ್ಟಿದ್ರು.
ಇಲ್ಲಿ ನೋಡಿ, ಇದನ್ನ
ಇದು ನೋಡಿ, ಇದನ್ ಭಾರಿ ಸೈಲೆಂಟ್ ಆಗಿ ಆಡ್ತಾನ.
ನಿನ್ಗೆ ಹಚ್ತೀನಿ.
ಬೇ ಇದ ಫಸ್ಟ್ ನೋಡಿ ಚಿಕ್ಕಮ್ಮ ಮುಟ್ಟಿದ್ದು ಬಣ್ಣನ.
ಹ್ಯಾಪಿ
ಹೋಲಿ
ಹ್ಯಾಪಿ ಹೋಳಿ ತಡಿ, ಹ್ಯಾಪಿ ಹೋಳಿ, ಹೋಳಿ ಹಬ್ಬ.
ಒಂದ್ಸಲ ಅಮ್ಮಗ ತಡಿ.
ಸಾಕು ಸಾಕು. ಏ ಶೀ.
ಅಯ್ಯೋ ಹೋಗಲ್ಲ.
ಇದು ಹಂಗಲ್ವೇ?
ಏ ತಡೆ ಸ್ವಲ್ಪ
ಏ
ಎತ್ತಂತ ಇಲ್ಲಿ ಮೊದಲು ಸುತ್ತ ನೋಡಿ. ಏನ್ ಮಾಡಕತ್ತೀವ ಅಂತಾರೆ. ಏನಿಲ್ಲ ಹೋಗಿಲ್ಲ.
ಯಮ್ಮ ಕೊಡ್ತಾನ ನಮ್ಮ ಅಮ್ಮಗ.
ನೋಡ
ಇವನ್ನ ಚಾಲು ಮಾಡಿದ್ ಬೆಳಗ್ಗೆ ನಮ್ಮ ಸಾಕ್ ಬಿಡ್ರಿ.
ಸಾಕಲ್ಲ
ಈತಿನಿಂದನೇ ಚಾಲು ಆಗಿದ್ದ
ಹಾ ಹತ್ತಿನಿಂದ ಚಲೋ ಐತದ ಇವತ್ತು ಹೋಳಿ.
ಅಲ್ಲೇ.
ಸುಬ್ಬನಿಂದ ನನಗ ಫಸ್ಟ್ ಬಂದೆ ಮೆತ್ತಿದ. ನಾನ್ ಹೆಂಗ್ ಹಿಡ್ಕೊಂಬಂದ ನಿಂಗೆ ಹೆಂಗ?
ಹ್ಮ್
ಅಲ್ಲಿ ಪಾಕೆಟ್ ಗಟ್ಟಲೆ ಸುಡ ಹಿಂಗೆ ಸುರ ಸುರ ಹೋಗತ್ತಿದೆ.
ಅಜ್ಜಿಗ್ ಬಣ್ಣ ಹಚ್ಚದ್ ನೋಡ್ರಿ ಇವ. ಎಲ್ಲರಿಗೂ ಹಚ್ಚಿಬಿಟ್ಟೆ ಅಪ್ಪ. ಹಾ
ಅಚ್ಚ ಅತ್ತೆಯರಿಗೆ ನೋಡ್ತಾನೆ ನಿಮ್ಮ ಅಮ್ಮಿಯರಿಗೆ ಒಳ್ಳೆ ಹಚ್ಚ.
ತಡಿ.
ಸ್ವಲ್ಪ ಹೋಗ್ಬಾರ್ದೆ ಹಂಗ ಹಚ್ಚ ಹಂಗ
ಏನ್ ನೋಡಿ ಇತ್ತು ನೋಡ, ನಂಗೆ ಕಳ್ಸಕ್ ಬರ್ತಾನ.
ಹಚ್ಚತಾನೆ ಅತ್ತಿಗೆ, ಅತ್ತಿ ಅತ್ತೆ ಅದ್ರ ಹಚ್ಚ.
ಈ ಕಡೆ ತಿರ್ಗ.
ಹ್ಞೂ
ಅಲ್ಲಿಗೆಲ್ಲ ಅಲ್ಲಿಗೆಲ್ಲ ನೋಡಲ್ಲ ಬಾಯೆಲ್ಲ.
ಎಲ್ಲರಿಗೂ ಹಚ್ಚಿಬಿಟ್ಟಿ ನೀನು.
ಆಮೇಲೆ ಅವ್ರಿಗೊಂದು ಹಚ್ಚಿ ಬರ್ತೇನೆ, ನಿಮ್ಮ ಮಕ್ಕ ಎಲ್ಲ ಇದು ಮಾಡು. ಅವ್ರಿಗೆ ಬಿಡಲ್ಲ ಈಗ.
ನಿನ್ ಮಗನಿಂದ ಚಲೋ ಐತಿ ವೈನಿ.
ನೀವು ಬನ್ನಾಗ ಹಚ್ಚ ನೋಡು ಎಲ್ಲ ಈ ತನುವಿಂದ ಚಲೋ ಆತ್ ನೋಡ್ರಿ. ನಿಮ್ಮ ಮಗ ಬಂದನ್ರಿ ಬೆಳಗ್ಗೆ ಬೆಳಗ್ಗೆ ಬೋಣಿಗೆ ವಿನ ಮಾಡ್ಯಾನ್ರಿ ಮುಂಜಾನೆ ಎಲ್ಲರಿಗೆ.
ನಾನ್ ನೋಡಲ್ಲ, ನೀವು
ಏ ಇಲ್ಲ ಇಲ್ರಿ ಆತ ಎಲ್ಲ.
ಬಂದಿದ್ದು.
ಹಿಂಗ ಹೋದ ತಕ್ಷಣ.
ಹ್ಞೂ ಏನು ಮಾಡತ್ತಿ ಸ್ವಲ್ಪ ಜಜಿ ಮಾಡತ್ರಿ?
ಹ್ಮ್ ಚೇಂಜ್ ಮಾಡ.
ಪೂಜೆ ಮಾಡ್ದಕ್ಕ ನಾ ಪೂಜೆ ಮಾಡಕ್ಕೆ ನನ್ನ ಹೆಂಡತಿ ಮಂತ್ರ ಹೇಳ್ಕೊತ ಕುಂತ್ಲಂದ್ರೆ ಪೂಜೆಗೆ ಒಂದು ತಾಸು ಹೇಳಂಗಿಲ್ಲ.
ಹೌದು. ಹ್ಮ್
ಭಾಳ ಇಷ್ಟವಾದ ಕೆಲಸ ಆಕಿಗಿದೆ ಮಾಡಾಕತ್ತಾಳು. ಅವರು ಚಿಕ್ಕಮ್ಮನ ಮನ್ಯಾಗ ಪೂಜೆ ಮಾಡತ್ತಾಳ್ರಿ, ಅವ್ರು ಬಟ್ಟೆ ಒಯ್ಯತ್ತಾರಲ್ಲಿ. ಇವ್ರಿಗೆ ರೆಡಿಯಾಗಿ ಪೂಜೆ ಮಾಡಿ ನೆಕ್ಸ್ಟ್ ಏನು ಏನು ಮಾಡ್ತಾರೆ? ಅಡುಗೆ ಮಾಡ್ಬೇಕು ಈಗ.
ಬೆಳಗ್ಗೆ ಹಾಕ್ಬೇಕು.
ಬೆಳಗ್ಗೆ ಗಾಳಿ ನಿಲ್ಬೇಕು ನೀ ಅಲ್ಲಿ ರೋಡಿಗೆ.
ಹ್ಮ್
ನಮ್ಮವ್ವ ಹೆಂಗೆ ಅಂತಿಲ್ಲ ಅಲ್ಲಿ ಮಂದಿ ಬೆಳಗ್ಗೆ ಗಾಳಿ ನಿಲ್ಲದನವ ಹೆಂಗ ಅಂತಾರು, ನಿಮ್ಮವನ ಅಂತಾಳೆ ಬಿಡು.
ಹ್ಮ್ ಇಲ್ಲ, ಹಳ್ಳ್ಯಾಗ ಎಲ್ರು ಅದ ಹಂಗ ಅನ್ನೋದು. ನಿಮ್ಮ ಅಷ್ಟ ಅದ ನಮ್ಮೋನ ಅಂತ.
ಹಾಂ ಸರಿ, ಬೇಗ ಬೇಗ ಪೂಜೆ ಮುಗಿಸ್ರಿ, ಬೆಳಗ್ಗೆ ಹಾಕಿ ಗಾಳಿ ನಿಂತು ಹೋಳ್ಗೆ ಮಾಡ್ರಿ.
ಹ್ಮ್
ಹ್ಞೂ ಲಕ್ಷ್ಮೀ ಕಂಬ ಅಲ್ಲ ಅದ?
ಹ್ಮ್
ಹ್ಞೂ ಇಲ್ಲೆಲ್ಲರ ಮನ್ಯಾಗ ಇರ್ತಾವ ನೋಡು ಲಕ್ಷ್ಮೀ ಕಂಬ ಹಳ್ಳಿ ಒಳಗಲ್ಲ.
ಹ್ಮ್ ಹ್ಮ್ ನಿಮ್ಮ ಮನ್ಯಾಗ
ನಮ್ಮ ಮನ್ಯಾಗೂ ಐತೆ. ಹಾಂ ಹೌದು, ನಮ್ಮ ಮನ್ಯಾಗ ಐತ್ಲ ನಮ್ಮೂರಾಗ. ಏನು ತನು?
ಐತಿ, ನಿಮ್ಮೂರಾಗ ಐತಿ.
ಹ್ಞೂ
ಏನು ಬಣ್ಣ ಚೀಲ ಇನ್ನ
ಯಾವಾಗ? ನಿನ್ನೆ ಅಲ್ಲ ಅದು ಮುಂಜಾನೆ. ಮನು ಏನಾಗತ್ತ ನಿನ್ನೆ ಆತನು ನಿನ್ನೆ ಮಾಡ್ಯಾನ, ನಿನ್ನೆ ಅಲ್ಲ ಮುಂಜಾನೆ ಮುಂಜಾನೆ ಮುಂಜಾನೆ.
ಮಕ್ಳು ಹಂಗ ಇರ್ತಾರ.
ಒಬ್ಬೊಬ್ರ ಮಕ್ಳು ಹಂಗೆ ಇರ್ತಾರನ. ಹ್ಞೂ ಇವನ ಹೆಸ್ರು ತನು ರೀ. ತನು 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 ತನು. ಏನ ಏನಾತ
ಊಟಕ್ಕ ಹೋಗನ್ ನಮ್ಮ ನಮ್ಮ ಮನೆಗೆ.
ಊಟಕ್ಕೆ ಯಾರ ಮನೆಗೆ ಹೋಗೋಣ? ನಿಮ್ಮ ಮನೆಗೆ ನೋಡ್ರಿ, ನಮ್ಮ ಹಳೆ ಆಗ್ಬೇಕ್ರಿ ಇವ.
ನಿಮ್ಮ ಮನೆ ಎಲ್ಲ ಐತ್ ಮತ್ತೆ.
ಅವ್ರ ಮಮ್ಮಿಯರ್ ಕರೆದ್ರೆ ಹೊಳ ವಾಪಸ್ ಕರ್ಯಾಕ ಬಂದನ್ರಿ, ಮಾಮ ಊಟಕ್ಕೆ ಹೋಗೋಣ ಬಾ ನಮ್ಮ ಮನೆಗೆ ಅಂತ.
ಏ ತಮ್ಮ, ನಿಮ್ಮ ಮಮ್ಮಿ ನಿಮ್ಮ ಮನೆ ಎಲ್ಲ ಐತಿ ಮನ್ಯಾಗ.
ಅವ್ರ ಮನೆ ಮನ್ಯಾಗ ಐತೆ ಅಂತ ನೋಡ.
ರೇಯಪ್ಪ ಅಂದ್ರೆ ಬರ್ತಾನೆ, ಯಾರು ಬಂದ್ರು ಬರ್ತಾನೆ.
ಅಲ್ಲ, ನಿಮ್ಮ ಮನೆ.
ಹಾಂ, ಯಾರ ಮನೆ ಕರ್ಯಾಕ ಬರ್ತಾನ ಕವ?
ಹಾ ಮಾಮ ಹೇಳು ಬಾ, ಹೊತ್ತಾಗೈತಿ, ಚಾ ಕುಡಿ ಬಾ.
ಹಾಂ ಹೂವ ನೋಡು.
ಬಿಡು.
ತಡಿ, ಅಂಟು ಬೆಲ್ಲ ಅಂಟು ಬೆಲ್ಲ ಇದ್ದಂಗೆ ಐತೆ ಅದು.
ಬೆಲ್ಲ ಇದು ಬರಾಕತೈತಿ.
ಅಂಟದಲ್ಲ.
ಹ್ಞೂ ತಡಿ ನಾನು.
ಚಾಕು ಎಷ್ಟು ಮಾಡೈತಿವ ನಿಮ್ದು?
ಹ್ಞೂ, ಚೌಕಂದ್ರೆ ಚೌಕ.
ಈ ಪರಿ ಅಂಟು ಬೆಲ್ಲ.
ಏನು ಮಾಡಾಕತ್ತಿ?
ಹೊಯ್ ಹೊಯ್ಕೊಂಡು ಬ್ಯಾ ಹೊಯ್ಕೊಂಡು ಬಾ ಬ್ಯಾ ಬಾಯಿಗೆ ಬ್ಯಾ
ಬ್ಯಾಳಿ ಬೆಲ್ಲ, ಹೋಳಿಗೆ ಹೋಳ್ಗೆ ತುಪ್ಪ.
ಬ್ಯಾ ಹೋಳ್ಗೆ ತುಪ್ಪ.
ಸೀದಾರ ಹೇಳೋದು.
ಏನ ಅಂತಾರಲ್ಲ, ಹೊಯ್ಕೊಂಡ್ ಬಾಯಿಗೆ ಏನ ಅಂತ ಏನಂತಾರ ಅದಕ್ಕೆ?
ಹೊಯ್ಕೊಂಡಾರ ಬಾಯಿಗೆ ಹೋಳಿಗೆ ತುಪ್ಪ.
ಒಯ್ಕೊಂಡ್ರೆ ಬಾಯಾಗ ಹೋಳ್ಗೆ ತುಪ್ಪ.
ಹೋಳ್ಗೆ ತುಪ್ಪ. ಹಾಂ, ಹೊಯ್ಕೊಂಡರ ಬಾಯಿಗೆ ಹೋಳ್ಗೆ ತುಪ್ಪ.
ಹ್ಞೂ
ಹೋಳ್ಗೆ ಮಾಡಕತ್ತೀವಿ, ಬ್ಯಾಳಿಗೆ ಹಾಕೀವಿ.
ಬೆಳೆ ಹಾಕಿರಿ.
ಹ್ಞೂ, ಇನ್ನು ಒಣಗ ರುಬ್ಬೇಕು.
ಹ್ಞೂ
ಈಗ ಬಳಿ ಕುದ್ದಾವು.
ಹ್ಞೂ
ಹ್ಞೂ, ಬದ್ನಿಕಾಯಿ ಪಲ್ಯ ಹೋಳ್ಗೆ. ಹೊಯ್ಕೊಂಡು ಅನ್ಕೊಂಡ್ರಲ್ಲ ಎಂಟು ಗಂಟೆಗೆ ಇವತ್ತು.
ಹ್ಞೂ ಜಗ್ ಹೊಯ್ಕೊಂಡು ಬಿಡು ನಾವು.
ಊರ್ಗಿಂತ ಮುಂಚೆ ಹಬ್ಬ ಮಾಡಿ ನಿಂತಾರ ಮನೆ.
ಏನಂತ ಎಲ್ಲರೂ ಅಲ್ಲಿ ಅಡ್ಸದ ನಿಂತು ಬಿಟ್ರ ಬಿಡ ಈಗ.
ಹ್ಞೂ, ನಾನು ಅವು ಬಡಿತಿದ್ದೆ, ಈಗ ರೊಟ್ಟಿ ಬಿಡಕ್ಕೆ ಬರೋಲ್ಲ. ಆಗಲೇ ಎರಡು ವರ್ಷ ಆತ ನೋಡಿ ನಾನು. ಈಗ ಮನೆಗೆ ಬಂದು ಸುಟ್ಟ ಲಟ್ಟಿಸಕತ್ತೀನಿ, ಎರಡು ವರ್ಷ ಆತು ಲಟ್ಟಿಸೋದು.
ಹ್ಞೂ
ಇಲ್ಲ ನಿಂತ್ಕೊಂಡು ಲಟ್ಟಿಸಿದ್ರಂತರ ಅಗದಿ ತೆಳ್ಳಗಕ್ಕ ರೊಟ್ಟಿ ನಿಂತು.
ಹ್ಞೂ ಬಾರಿಗೆ ಹಾಕು, ಗ್ಯಾಸ್ ಕಟ್ಟ ಮೇಲೆ ಲಟ್ಟಸಾಕ ರೊಟ್ಟಿ ಮಸ್ತ್ ಬರ್ತಾವ.
ಹ್ಞೂ ಹ್ಞೂ ಇಲ್ಲೇ ನಿಂತ್ಕೊಂಡು ಲಟ್ಟಿಸಿ.
ಆ ಎಣ್ಣೆ ಕಾಲು ನೋವು ಬರ್ತಾವ, ಮೊಣಕಾಲು ನೋವು.
ಹ್ಞೂ, ಮೊಣ್ಕಾಲು ನೋವು ಬರ್ತಾವೆ.
ಮನ್ವಿ ಮನ್ವಿತಾ.
ಒಂದು ನಾ ತೆಳ್ಳನ ರೊಟ್ಟಿ ಮಾಡ್ಬೇಕಂದ್ರೆ ಒಂದು ಎಳೆ ಎದಕ್ಕಾರ ಒಂದು ಇಪ್ಪತ್ತು ರೊಟ್ಟಿ ತೆಳ್ಳಗೆ ಲಟ್ಟಿಸಿ ಇಟ್ಕೊಂತೀನಿ.
ಹ್ಞೂ ಹ್ಞೂ
ಇಟ್ಕೊಂಡು ಅಲ್ಲಿ ಒಲೆ ಹಚ್ಚಿ ಬೇಯ್ಸ್ಕೊಂತೀನಿ.
ಬೇಷ್.
ಹ್ಞೂ
ನಾ ಮೊದ್ಲು ಬಡಿತಿದ್ದೆ.
ಹ್ಞೂ
ಯಾವಾಗ ನಾನು ಸಣ್ಣ ಮಗ ಹುಟ್ಟಿದ ಕಿರಿಕಿರಿ, ಆವಾಗಿಂದ ಲಟ್ಸಾಕತ್ತಿ ಬಿಟ್ಟೇನಿ.
ಹ್ಞೂ
ಆತ ಬಡ ಸೌಂಡಿಗೆ ಹೇಳ್ತಿದ್ದೆ, ರೊಟ್ಟಿ ಬಡ ಸೌಂಡಿಗೆ ಎದ್ದಾಳ್ತಿದ್ದ.
ಹ್ಞೂ ಹ್ಞೂ
ಹಂಗಾಗಿ ಲಟ್ಸೋದಲ್ದೆ.
ನೀ ರೊಟ್ಟಿ ಬಡಿತಿದ್ದೆ?
ಹಾಂ, ರೊಟ್ಟಿ ಬಡಿತಿದ್ನೆ ಮೊದ್ಲ. ನಾ ಕಲಿ ರೊಟ್ಟಿ ಕಲಿ.
ಯಾರು ನಂಬುದಿಲ್ಲ ರೊಟ್ಟಿ ಬಿಡ್ತಾರ.
ಹಾಂ, ನಾ ರೊಟ್ಟಿ ಕಲಿತ್ನಲ್ಲ, ರೊಟ್ಟಿ ಮಾಡೋದ್ನ ಎಷ್ಟು ಮದುವೆಗಿಂದ ಮೊದ್ಲು ಬಡೇದ ಕಲ್ತಿದ್ನೆ ನಾನು.
ಹ್ಞೂ
ಆ ಇದನ್ನ ತನ್ಮಯ ಹುಟ್ಟಿಂದ ಮಗಸ್ ಬಂದು ರೊಟ್ಟಿಗೆ ಇಡ್ತಿದ್ನ್ಯಾ, ಬಡಿಯೋದಕ್ಕ ಆತ ಎದ್ದು ಅಲ್ಲೇ ಅಳಕತ್ತಿ ಬಿಡ್ತಿದ್ದ. ಈಗ ಮಧ್ಯಾಹ್ನದಿಂದ ಇವ್ರು ಬರೋ ಅಷ್ಟೊತ್ತಿಗೆ ಅಡುಗೆ ಆಗ ಹಾಕಿದ್ದೇ ಇಲ್ಲ, ಅದು ಹಿಟ್ಟು ಕೈಲಿ ಅದನ್ನ ಕರ್ಕೊಳೋದು.
ಇಲ್ಲ, ನಮ್ಮ ಮನೆ ಬಡಿತೇವೆ ನೋಡು.
ಹ್ಞೂ ಹ್ಞೂ
ಆಕಿ ರೊಟ್ಟಿ ತಡ ಇಲ್ಲ ಬಡಿತೆ, ತಳ ಹಿಟ್ಟು ನಾಲ್ಕಂತ ಹಾಕಿ.
ತನು ಒಂದ್ ಜಮ್ ನಿದ್ದೆ ಮಾಡಿ ಅಂತೀರಿ ಈಗ.
ಅದಲ್ಲ, ಅವನ
ಹ್ಞೂ ಮನೆ ಬಿಶೋದ
ತುಪ್ಪ ಅನ್ಕೊಂಡು ಹೊಟ್ಟೆ ಉಬ್ಬಂಗ.
ಕುಣಿತಾಳ ಆಕಿ ಕುಣಿತಾಳ.
ಸ್ಲೋ ಆಗಿ.
ಈಗ ನೋಡ್ರಿ, ನಾವು ನಮ್ಮ ವೈನಿಯರ್ ಮನ್ಯಾಗ ಊಟಕ್ಕೆ ಬಂದೀವಿ. ಮನೆಗೆ ಊಟಕ್ಕೆ ಬಂದೀವಿ. ಇಲ್ಲೇ ಮೇಲೆ ಮೇಲೆ ಅಕ್ಕಪಕ್ಕ ಅಕ್ಕಪಕ್ಕ ಮನೆವು
ಪಕ್ ಪಕ್ಕದ ಒನ್ ಬೈ ಒನ್.
ಒನ್ ಬೈ ಒನ್. ಬೆಳಗ್ಗೆ ನಾಷ್ಟ ಈ ಇಬ್ಬರು ಚಿಕ್ಕಮ್ಮರ ಮನ್ಯಾಗ ಆತು. ಊಟ ಫಸ್ಟು ವೈನಿಯರ ಮನ್ಯಾಗ. ಹ್ಞೂ ನಮ್ಮ ತಲೆ ಮುಂದೆ ನೋಡ್ರಿ, ಅವ್ರ ಆಟ ನೋಡ್ರಿ, ನಮ್ಮ ಮಳೆಯ ನೋಡ್ರಿ. ಏನು ವೈನಿ? ಹಾಂ, ಹಾ ಬಾ ಖುಷಿ ಇರ್ತಾನ. ಹಾ ಹಾ ಯಾರ್ದು ತನ್ನದು? ಯಾರ್ದದು? ಆ ತನ್ನಂದು. ಅವನ ಹೆಸರು ತನ್ಮಯ ರೀ. ಇಬ್ರು ತನ್ನ ತನ್ನ ಅವರು. ಹೌದನ ಕಂದ? ಹ್ಮ್
ಕರಿತಾನ ಅಂತಾನ. ಏ ಗಾಡಿ ಇಡ ತಾ, ನೀನ್ ನೋಡ್ದ ಮನಿ ತೊಳಕರಿಂದ ನೀನು ಅವ್ರ ಜೊತೆ ಊಟ ಮಾಡು.
ಕುಂಡು.
ಹ್ಮ್ ತಾ. ಹ್ಮ್, ಕೊಡ್ತೇನೆ ತಾ.
ಪಾಪುಡೆ. ಹ್ಞೂ ತಪ್ಪ ಉಣ್ಣೆ ಜಾಣ. ನೀನು ಈ ಕಡೆ ತಿನ್ನು, ತುಪ್ಪ ಬಿಟ್ಟು ಉಣ್ಣು, ಹೋಳಿಗೆ ಆಟ ಉಣ್ಣು.
ಹ್ಮ್ ತಾ. ಅಂತ ಹೋಳಿಗೆ ಹಾಕ್ಲಿ ಅಪ್ಪಾಜಿ ನಿಂಗೆ? ತಾ, ನಿನಗೂ ಪಾಪಡಿ ಹಾಕೀನಿ. ಇನ್ ತಕಲ್ಲ ಅದನ್ನ. ಹಾಂ ಹ್ಞೂ.
ನಮ್ಮ ಪಾಪ ಬೇಡ, ನಂಗೆ ಕೆಮ್ಮ.
ಹ್ಞೂ ನೀವು ಪಾಪಡೆ ತಿನ್ಬೇಡ,
ಹಪ್ಪಳ ಹಾಕ್ತೀನಿ ತಾ ಅಂದ.
ಎಲ್ಲಿದೆ?
ಅದಷ್ಟ ತಿನ್ನು. ಇದು ಹ್ಞೂ ಹ್ಞೂ
ನೀಟಾಗಿ ಅವನು ಅರ್ಧ ಬಂದ ಅವನು ನೀಟ್ ಅಪ್ಡೇಟ್
ಇದು ಗಾಡಿ.
ಏ ಎಲ್ಲಿ ತೊಗೊಂಡು ಹೊಂಟೀನಿ ಚೆಲ್ಕೊತದ್ನ
ಅವನ
ಯಾ ಯಾ, ಏನ್ ಬೇಕು ಮತ್ತೆ ನಿನಗ? ಏನ್ ಬೇಕು?
ವಲ್ಲಂತ ಪಾಪಡೆ ಹಾಕೊಂಡು ನಿಂತಾನ ಅವನು.
ಇಲ್ಲ. ಏನ್ರ ಹಬ್ಬ ಮಾಡ್ಲವ, ಏನು ಉಣ್ಣಲ್ಲ. ಏನ್ರ ಇದು.
ಬರೇ ಪಾಪ ತಿಂತ ನಾವು.
ಅವನಷ್ಟ ಅಂತೀನ ಅದು.
ಪಾಟ್ನಾ ಬಾಡಿ.
ಹ್ಞೂ.
ಮಮ್ಮಿ, ಎಷ್ಟಾದ್ರೂ ಕುಕ್ಕುದಿಂದರು.
ಹ್ಞೂ ಏನು?
ಪಾಟ್ನಾ ಮಾಡಿ.
ಹ್ಞೂ ಹೌದು.
ಅವ್ನ್ ತಂದಿರಲ್ಲ ಕೆ.
ಏ ಹ್ಞೂ ಹೌದು.
ಪಲ್ಲಂಗ ಬಿಡ.
ಹೇ ಕಾಟದದ.
ಕಾಟದ ಅದು.
ಸ್ನೇಹಿತರೆ, ಇಲ್ಲಿ ನೋಡ್ರಿ, ಮಧ್ಯಾಹ್ನ ನಮ್ಮ ಮೊಯ್ನಿಯರ ಮನೆಗೆ ಊಟಕ್ಕೆ ಕರೆದಿದ್ರು. ಊಟ ಮಾಡಿ ಅವರು ಗೆಸ್ಟ್ ಟೀಚರಾಗಿ ವರ್ಕ್ ಮಾಡ್ತಾರೆ ಸ್ಕೂಲ್ಯಾಗ, ಹಂಗಾಗಿ ಸ್ಕೂಲ್ಗೆ ಹೋಗ್ಬೇಕಂದ್ರು. ಹಂಗಾಗಿ ನಾನು ಸ್ವಲ್ಪ ಹೆಲ್ಪ್ ಮಾಡತ್ತಿದ್ದೆ ಕಡುಬು ತುಂಬಾಕ. ಊಟ ಎಲ್ಲ ಮಾಡ್ಕೊಂಡ್ಮೇಲೆ ಹ್ಞೂ ತನ್ಮಯ ಅಂತ ಹೇಳಿದ್ನಲ್ರಿ, ಅವ್ರ ಮಮ್ಮಿ ಅವ್ರ ಮನೆ ಇದು. ಮೂರು one by one by one by ಮನೆ ಮನೆ ಇರೋದು. ಇಬ್ಬರು ಚಿಕ್ಕಮ್ಮರದು ಮತ್ತು ಇದು ನಮ್ಮ ಅಣ್ಣರ ಮನೆ.
ಹ್ಞೂ ಹ್ಞೂ ಬಾರ್ಸಮ್ಮ. ಯಾಕೆ ಮಿಕ್ಸರ್ ಇಲ್ಲ?
ಮಿಕ್ಸಿ ಸಣ್ಣ ಜಾರ್ ಐತೆ, ಇಟ್ಟಿಟ್ಟು ಇಟ್ಟಿಟ್ಟು ಇರ್ತೈತಿ ಬಿಡೋದು ಬರಂಗಿಲ್ಲ.
ಹಾಂ ಹಾಂ ಹಾಂ. ಇದನ್ನ ರುಚಿನೇ ಬೇರೆ ಬಿಡಕ್ಕೆ, ಭಾರಿ ಚಂದ ಐತಿ.
ಹ್ಞೂ, ಒಳ್ಳೆ ರುಚಿ ಗೊತ್ತ.
ನೀನು ಏನು ಮಾಡಾಕಂತಿ?
ನಾನು ಬದ್ನಿಕಾಯಿ ಪಲ್ಯ ಮಾಡಾಕತ್ತೀನಿ.
ಸರ್ರದ.
ಹಾಂ, ಚಿಕ್ಕಮ್ಮ ಹುಡುಗರು ಬಗದ
ಹಾಂ, ನೋಡಿದಾಗ ಬಂದಿದ್ದೀನಿ ನಾನು.
ಹೋಳಿಗೆ ಹೊಡೋದು.
ಹ್ಞೂ. ಹೋಳಿನವ್ರೆ ಹೊಯ್ಕೊಳಾರ ಬಾಯಿಗೆ ಹೋಳಿಗೆ ತುಪ್ಪ ಅಂತೇಳಿ ಎಲ್ಲರೂ ನಮಗೆ ಬೆಳಗ್ಗೆ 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 ಹಾಕ್ಬಿಟ್ಟಾರು.
ಹ್ಞೂ
ಇವ್ರು ಬೆಳಗ್ಗೆಗೆ ಇದು ಹೋಳಿಗೆ ಪಲ್ಯ ಮಾಡತ್ತಾರ. ಆ ಕಡೆ ಬಾಜು ಎಷ್ಟು ನೋಡಿದ್ರಂತ.
ಹಾಂ ಅಲ್ಲಿ
ಹಾಂ.
ಹ್ಞೂ ಮಾದೇಶ. ಹಾಂ,
ಹ್ಞೂ. ಹುಣ್ಸೆ ಹಣ್ಣು.
ಮಸಾಲೆ ಖಾರ ಹಾಕ್ತೀನಿ ನೋಡಿ, ಮಸಾಲೆ ಖಾರ, ರುಬ್ಬಿದ ಖಾರ ಹಾಕ್ತೀನಿ. ಏನು ಚಿಕ್ಕಮ್ಮ?
ಹೌದಾ?
ಹಾಂ ಕೊಡು.
ಏನು ಹಾಕಿಲ್ಲ ಅಲ್ಲಿ. ಇದು ಹೋಳ್ಗೆ ಸಾರಿನ ಸಾರು ಇದು.
ಹೌದ್ರಿ?
ಹಾಂ, ಆದ್ರೆ ಒಣ ಮೆಣಸಿನ್ಕಾಯಿ ಇದು ಗಮ್ ಗಮ್ ಅಂತೈತಿ ನಾವು. ಘಮ ಗಮ್ ಗಮ್ ಅಲ್ಲ, ಘಮ ಘಮ ಅಂತೈತಿ.
ಹ್ಞೂ, ಘಮ್ ಘಮ್ ಅದೈತಿ, ಘಮ ಘಮ ಅದೈತಿ, ಘಮ್ ಘಮ್ ಘಮ. ಒಗ್ಗರಣೆ ಕೊಡೋದೆಲ್ಲ ಹೊರಗೆ ಹೋಗ್ಬಿಡ್ತಾವ ಕಿಟಕಿ ಇಲ್ಲಿಂದ.
ಹಾಂ, ಇದು ಜಿಡ್ಡು ಉಳಿಯಲ್ಲ, ಯಾಕಂದ್ರೆ ಕಿಟಕಿ ದೊಡ್ಡದೈತಿ. ಮತ್ತು ಬೈಲೈತಿ ಮಗ್ಲ.
ಹಾಂ ಹಾಂ,
ಅಲ್ಲ ಮುಂದ ಮಗ್ದ ಅಲ್ಲ ಮುಂದ
ಮುಂದೆ
ಮುಂದ
ಈ ಕಡೆ ಒಲಿ ಬೇಕಂದ್ರೆ ಒಲಿನೇ ಐತೇನೆ.
ಹ್ಮ್
ಹ್ಞೂ ಹ್ಞೂ ಮೂರು ಮನೆ ಒಂದು ಮೂರು ಮನೆ ಅದಾವ್ರಿ ಇವರು. ಮೂರು ಮನೆ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಅದಾವ ಒಂದೊಂದು ಮನೆ ಒಳಗೆ. ನಮ್ಮ ಮನೆ ನೋಡ್ರಿ, ತನ ನೋಡ್ರಿ, ಅಲ್ಲಿ ಆ ತನೊಂದು ಆ ಗಾಡಿ ತೊಗೊಂಡು ಆಡತಾನ ಇವ್ರು. ಏರೋಪ್ಲೇನ್ ಆ ತನೊಂದು ಆಗಲಿದ್ನಲ್ಲ, ಇಲ್ಲೇ ಬಸ್ ಎಲ್ಲ ಮನೆ ಮುಂದೆ ಅಡ್ಡಾಡ್ತಾವು. ಇವ ಅಂತ ನೀರಿಗೆ ನಿಂತ್ಬಿಟ್ಟಾನ. ಕೀಳ ಮನೆ ಅದ ಇಲ್ಲಿ ಹನ್ನೆರಡು ತಾಸು ನೀರು ಇರ್ತದೆ. ಹ್ಞೂ, ಕೇಳೋದು ಬಕೆಟ್ ತುಂಬಿಸೋದು ಮತ್ತೆ ಬಂದ್ ಮಾಡೋದು. ಇಲ್ಲಿ one one by one day ದಿನ ನೀರು ಇರ್ತಾರೆ, ಕಂಟಿನ್ಯೂ ಇರ್ತಾವೆ, ಹನ್ನೆರಡು ತಾಸು ನೀರು ಇರ್ತಾವೆ. ನೀರಿನ ಚಿಂತೆ ಇಲ್ಲ ಇಲ್ಲಿ. ಮನೆಯವ್ರಿಗೆ ಶಾಲೆ ಏನಂತ ಯಾಕಲೇ ಕರಿ ಇನ್ನೊಂದ್ಸಲ ಮಮ್ಮಿ ಏನಂತ ಕರೆದೆ? ಶಿಲ್ಪ ಅಂತ ಕರೆದೆ. ಹ್ಞೂ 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 ಅದ ಹೆಸರು ನಾ ಕರಿತೀನಲ್ಲ, ನಾನು ಕರಿತಿದ್ದೆ ಅವಾಗ.
ಮನುನು ಮಮ್ಮಿ ಅನ್ನಕ್ ಬರಕ್ ಮುಂಚೆ ಶಿಲ್ಪ ಅಂತಿದ್ದವ. ಹ್ಮ್
ಇದು ಯಾವಾಗಾರು ಹುಳ ಬಂದಾಗತ್ತೈತೆ ಹಿಂಗೆ ಈ ಥರ ಖುಷಿ ಮೂಮೆಂಟ್ ಒಳಗಿದ್ದಾಗ.
ಶಿಲ್ಪ.
ಆಯ್ತಾ ನಿಮ್ಮ ಬದ್ನಿಕಾಯಿ ಪಲ್ಯ?
ಹಾ ಆಯ್ತು.
ಏನ್ಲೇ ತನೋ ಕಳ್ಳ. ಹ್ಞೂ, ಏನ ಬದ್ನಿಕಾಯಿ ಪಲ್ಯ ಆತನ? ಮತ್ತೆ ಸಾರು ಮಾಡಿಬಿಟ್ಟು.
ಕಟ್ಟಿನ ಸಾರು ಆಯ್ತು.
ಹ್ಞೂ, ಕಟ್ಟಿನ ಸಾರು ನನ್ನ ಹೆಂಡತಿ ಭಾರಿ ಮಾಡ್ತಾಳ್ರಿ, ನೋಡಿರ್ತೀರಿ ನೀವು ಮೊನ್ನೆ ಶಿವರಾತ್ರಿ ಒಳಗೆ ಮಾಡಿದ್ದಲ್ಲ. ಹ್ಞೂ,
ನಾನು ಇಲ್ಲಿ ಬರೇ ಒಗ್ಗರಣೆ ಅಷ್ಟ ಕೊಟ್ಟೆ, ಮಿಕ್ಕಿದ್ದೆಲ್ಲ ಮಾಡಿ ಚಿಕ್ಕಮ್ಮನ. ಮಸಾಲೆ ಗಿಸಾಲೆ ನಾ ಮಾಡಿಲ್ಲ ಇಲ್ಲಿ.
ಹೌದಾ? ನಾ ಕಡೆ ಹೊರಗೆ ಗಾಳಿ ಮಕ್ಕೊಂಡಿದ್ನಿ.
ಆಕೆಲ್ಲ ಮಾಡ್ಕೊಟ್ಟಿದ್ಲು, ನಾನು ಸಾರು ಹೊಲಿಸಿನಿ ಅಷ್ಟೇ ನಿಂತು.
ಹ್ಞೂ, ಬಾ ನೀನು ಇಲ್ಲಿ ಬಾ ಇಲ್ಲಿ. ನೋಡ್ರಿ, ನಿನ್ನೆ ಒಬ್ರ ಸಪ್ನಾ ಸಿಸ್ಟರ್ ಯಾವಾಗಲೂ ನಮ್ಮ ಕಾಯಂ ಕಮೆಂಟ್ ಹಾಕ್ತಾರೆ, ಯಾವಾಗಲೂ ಪಾಸಿಟಿವ್ ಕಮೆಂಟ್ ಹಾಕಿರ್ತಾರೆ ಪಾಪ ಅವ್ರ. ತನು ಇಲ್ಲಿ ಅಂದ್ರೆ ಇಲ್ಲಿ ನೋಡ್ರಿ, ಇವ್ರಿಗೆ ಇಲ್ಲಿ ತೊಗೊಂಬಂದಿವ್ರಿ, ಬೇಸಿಗೆ ಅಲ್ರಿ ಈಗ ಸಮ್ಮರ್ ಡೇ ಅಲ್ಲ. ನಿನ್ನೆ ಆ ಟಿ ಶರ್ಟ್ ಬೇರೆ ಇರಲಿಲ್ಲ ಅವು ತಳಗದು ನಿನ್ನೆ ಹಾಕೊಂಬಂದಿಲ್ಲ ನಾವು ಊರಿಂದ ಮೊನ್ನೆ ಹಾಕೊಂಬಂದಿವಲ್ರಿ ನಾವು ಟಿ ಶರ್ಟ್. ಬರುವಾಗ ಅಷ್ಟೇ ಇದೆ, ಮತ್ತೆ ಬಂದ ತಕ್ಷಣ ಚೇಂಜ್ ಮಾಡೀವ್ರಿ ಅವನು ಬಂದಮೇಲೆ. ಈ ಥರ ಹಾಪ್ ಹಾಪ್ ಏನಂತಾರೆ ಸ್ಲೀವ್ಲೆಸ್ ತೊಗೊಂಬಂದಿವ್ರಿ, ಯಾಕಂದ್ರೆ ಸೆಕೆ ಅಲ್ರಿ ಈಗ. Thanks ರೀ ಸಿಸ್ಟರ್. ಆಮೇಲೆ ನೀವು ಯಾವಾಗಲೂ ಪಾಸಿಟಿವ್ ಕಮೆಂಟ್ ಹಾಕಿರ್ತೀರಿ, thank you so much ನಿಮ್ಮ ಕಮೆಂಟಿಗೆ ಸ್ವಪ್ನ ಸಿಸ್ಟರ್. ನನ್ನ ಕಡೆ specially thank you, thank you so much ನಿಮ್ಗೆ. ಏನಕಂದ ನೀನು ಇವತ್ತು ವಿಶ್ ಮಾಡಿದ್ವಿ, ನಾವು ವಿಶ್ ಮಾಡಿ ಬಿಡಪ್ಪ.
ಈಗ ನೋಡ್ರಿ ಸ್ನೇಹಿತರೆ, ರಾತ್ರಿ ಆತು. ಅಲ್ಲಿಂದ ಬಂದು ಚಹಾ ಕುಡಿದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ, ಸ್ವಲ್ಪ ಹೊತ್ತು ಗೇಮ್ಸ್ ಆದಿದ್ದು ಆಡಿದ್ವಿ, ಹಾಗೆ ಟೈಮ್ ಪಾಸ್ ಮಾಡಿದ್ವಿ. ಈಗ ರಾತ್ರಿ ಊಟ ಉಣ್ಣಾಕತ್ತೀವಿ. ಹೋಳ್ಗೆ, ಹಪ್ಪಳ, ಬದ್ನಿಕಾಯಿ ಪಲ್ಯ, ಕಟ್ಟಿನ ಸಾರು, ಅನ್ನ.
ನಮ್ಮ ಚಿಕ್ಕಮ್ಮ ಅಲ್ಲಿ ಒಬ್ರು ಕರ್ಯಾಕೆ ಹೋಗ್ಯಾಳ್ರಿ ಊಟಕ್ಕೆ, ಇಲ್ಲೇ ಬಂದು ಊಟ ಮಾಡ್ತಾರೆ ಅವರು ನಮ್ಮ ಜೊತೆಗೆ. ನಮ್ಮ ತನು ಬೇಗ ಮಕ್ಕೋತಿ ಇವತ್ತು ಸುಸ್ತಾಗ್ಬಿಡ್ತದೆ. ಅಲ್ಲಿ ಬೆಟ್ಟಕ್ಕೆ ಬಂದು ಅದೇ ಹೊಳ್ಳಿ ಹಿಡ್ಕೊಂಡು ಬಂತಲ್ಲ ಜಾರ್ಕೊಂಡು ಸುಸ್ತಾತು, ಬೇಗ ಮಕ್ಕೋತು. ಬರತ್ಲೆ ಸ್ವಲ್ಪ ಅನ್ನ ಸಾರು ಉಣ್ಸಿದೆ, ಉಂಡು ಮಲ್ಕೊಂಡ ಅವನು. ಹೆಂಗೈತಿ ಪಲ್ಯ, ಹೆಂಗೈತಿ ಇವತ್ತು? ಟೇಸ್ಟ್ ಮಾಡಿಲ್ಲ ಇನ್ನೂ, ಮಾಡ್ರಿ. ಸ್ನೇಹಿತರೆ, ಇಷ್ಟ ಆಯ್ತು ನೋಡ್ರಿ ಹೋಳಿ ಹಬ್ಬದ ದಿವಸ. ಹೋಳಿಗೆ ಆಡಿದ್ವಿ, ಹೋಳಿ ಹೋಳಿ ಆಡಿದ್ವಿ, ಹೋಳಿಗೆ ಊಟ ಉಂಡ್ವಿ, ಎರಡು ಮನ್ಯಾಗ ಊಟ ಮಾಡಿದ್ವಿ. ಅಂದ್ರೆ ವೈನಿಯರ ಮನೆ ಮಾಡಿದ್ದಕ್ಕೆ ರಾತ್ರಿ ಮಾಡಿದ್ವಿ ಚಿಕ್ಕಮ್ಮನ ಮನ್ಯಾಗ ಊಟನ. ಎಲ್ಲರೂ ಸೇರಿ ಚಿಕ್ಕಮ್ಮ ನಾನು ಯಜಮಾನ್ರು ಸೇರಿ ಊಟ ಮಾಡತ್ತೀವಿ. ಈ ಥರ ಇತ್ತು ಇವತ್ತಿನ ಹೋಳಿ ಹಬ್ಬದ ದಿನದ ಲಾಗು. ಈ ಲಾಗು ನಿಮಗೆಲ್ಲ ಇಷ್ಟ ಆಗಿರ್ತೈತಿ ಅನ್ಕೋತೀನಿ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡ್ರಿ, ಆಮೇಲೆ ಶೇರ್, ಆಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. Thanks for watching.